ಹುಬ್ಬಳ್ಳಿಯ , ದಾಜಿಬಾನ್ ಪೇಟೆಯ , ಅಂಚಟಗೇರಿ ಓಣಿಯ , ತರುಣ ಮಿತ್ರ ಮಂಡಳಿ ಗಜಾನನ ಉತ್ಸವ ಸಮಿತಿ , ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ತಾರೀಖಿನಿಂದ ಪ್ರಾರಂಭವಾಗಲಿರುವ ಸಹಸ್ರಚಂಡಿಯಾಗದ , ಪ್ರಯುಕ್ತ , ಐವತ್ತೊಂದು ಸಾವಿರ ದೇಣಿಗೆ ,ನೀಡುವುದರ ಮುಖಾಂತರ ಒಂದು ಭಕ್ತಿಯ ಸೇವೆಯನ್ನು ಒದಗಿಸಿದ್ದಾರೆ. ಈ ಒಂದು ಸೇವೆಯಿಂದ ಅಂಚಟಗೇರಿ ಓಣಿಯ ಯುವಕರು ಇಡೀ ಸಮಾಜಕ್ಕೆ ಒಂದು ಉದಾಹರಣೆಯಾಗಿದ್ದಾರೆ. ಚೆಕ್ಕನ್ನು ಸ್ವೀಕರಿಸಿ ಭಾಸ್ಕರ್ ಜಿತೂರಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ನೀಲಕಂಠಕಸಾ ಜಡಿ, ಗಜಾನನ ಮಿತ್ರ ಮಂಡಳಿ ಅಧ್ಯಕ್ಷರಾದ ಶ್ರೀನಿವಾಸ್ ಪಿ ರತನ್, ಉಪಾಧ್ಯಕ್ಷರು ಪ್ರವೀಣ್ ಎಂ ಬಡ್ಡಿ, ಕಾರ್ಯದರ್ಶಿ ಗಣಪತಿ ಎ ರತನ್, ಉಪ ಕಾರ್ಯದರ್ಶಿಗಳಾದ ಶ್ರೀಹರಿ ಕೆ ಜಡಿ ಹಾಗೂ ಇತರ ಸದಸ್ಯರುಗಳಾದ ಸಾಗರ್ ದಲ್ಬಂಜನ್, ಸುನಿಲ್ ಪೂಜಾರಿ, ಮಂಜುನಾಥ ಬಾಂಡ್ಗೆ, ವಿಜಯ್ ಚವಾಣ್, ಹನುಮಂತಿ ದಲಬಂಜನ್, ವೆಂಕಟೇಶ್ ಪೂಜಾರಿ, ಅನಿಲ್ ಪಾಟೀಲ್, ಮಲ್ಲಿಕಾರ್ಜುನ ಅಂಚಟಗೇರಿ, ರಾಜೇಶ್ ರತನ್, ರಾಮ್ ಬದ್ಧಿ, ಸುರೇಶ್ ದಲ್ಬಂಜನ್, ಸುರೇಶ್ ಕಲ್ಬುರ್ಗಿ ಹಾಗೂ ಯಲ್ಲಪ್ಪ ಪೂಜಾರಿ ಇವರು ಉಪಸ್ಥಿತರಿದ್ದರು.
દેવીનો આશીર્વાદ છે, તમે સ્વીકાર કરનો કોણ મારું વિનંતી છે. અને એક વિનંતી કાબા સબ.